ಕಾರ್ಯದರ್ಶಿಗಳು, ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ, ಹಿರಿಯ ವಕೀಲರಿಗೆ, ಪತ್ರಕರ್ತರಿಗೆ ಮತ್ತು ಎಲ್ಲ ಪತ್ರಿಕಾ ಬಾಂಧವರಿಗೆ, ಮಹಿಳಾ ನಾಯಕರಿಗೆ ಎಲ್ಲರಿಗೂ ನಮಸ್ಕಾರ. ನಾವು ಪ್ರತಿ ವರ್ಷ ಏಪ್ರಿಲ್ ಹದಿನಾಲ್ಕನೇ ತಾರೀಕಿನಂದು ಈ ದಿನವನ್ನು ಆಚರಿಸಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಆ ದಿನ ರಜೆ ಇದ್ದಿದ್ದರಿಂದ ಮತ್ತು ಅದರಲ್ಲೂ ಮೂರು ದಿನ ಕ ನಿರಂತರವಾಗಿ ರಜೆ ರಜೆ ಇದ್ದಿದ್ದರಿಂದ ನಾವು ಈ ದಿನ ಆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಮಗೆ ಹೇಳಬೇಕು ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವ್ರ ಬಗ್ಗೆ ಎಷ್ಟು ಮಾತಾಡಿದ್ರೂ ನಾವು ಸಾಲಲ್ಲ. ನಾವು ಪ್ರತಿ ಸರಿ ಯಾವುದೇ ಫಂಕ್ಷನ್ ಇದ್ದಾಗ, ಯಾವುದೇ ಕಾರ್ಯಕ್ರಮ ಇದ್ದಾಗ ಮಾತಾಡ್ತೇವೆ. ಅದು ಏಪ್ರಿಲ್ ನವೆಂಬರ್ ಇಪ್ಪತ್ತಾರು ಇರ್ಬೋದು, ಎಲ್ಲ ಕಾರ್ಯಕ್ರಮದಲ್ಲಿ ನಾವು ಮಾತಾಡ್ತೇವೆ. ನಾನು ಜಾಸ್ತಿ ಮಾತಾಡೋಕೆ ಇಷ್ಟಪಡಲ್ಲ. ನಾನು ಎರಡೇ ಮಾತನ್ನು ಹೇಳೋಕೆ ಇಷ್ಟಪಡ್ತೇನೆ. ಅವ್ರದ್ದು ಸಂವಿಧಾನ ಶಿಲ್ಪಿ ರಚನೆ ಮಾಡಿರೋದು ಅಥವಾ ಅವ್ರ ಕಾರ್ಯಗಳ ಬಗ್ಗೆ ಎಷ್ಟೇ ಮಾತಾಡಿದ್ರು ಕಡಿಮೆ ಇರೋದ್ರಿಂದ ನಾನು ನಾನು ಬಾಂಬೆಯಲ್ಲಿ ಲಾ ಮಾಡಿರೋದು. ಅದರಲ್ಲಿ ನಾನು ಏನು ಏನಕ್ಕೆ ಹೆಮ್ಮೆ ಪಡ್ತೀನಿ ಅಂದರೆ, ನಾನು ಡಾಕ್ಟರ್ ಅಂಬೇಡ್ಕರ್ ಅವರ ಅವರ ಸ್ವಂತ ಕೈ ಬರಹವನ್ನು ನಾನು ಬರೆದಿರೋದನ್ನ ನಾನು ನೋಡಿದ್ದೇನೆ. ಅದು ಕಾನ್ಸ್ಟಿಟ್ಯೂಷನಲ್ಲಿ ಏನಿದೆ, ಅವ್ರು ರಚನೆ ಮಾಡುವಾಗ ಡ್ರಾಫ್ಟ್ ಏನಿದೆ, ಅವ್ರ ಕೈಯಲ್ಲಿ ಡ್ರಾಫ್ಟ್ ಏನಿದೆ, ಕೈಯಲ್ಲಿ ಬರೆದಿರೋದು ಮತ್ತು ಒರಿಜಿನಲ್ ಕಾನ್ಸ್ಟಿಟ್ಯೂಷನ್. ಮತ್ತು ನಾನು ಫಸ್ಟ್ ಇಯರ್ ಮೂರು ವರ್ಷ ಎಲ್ ಎಲ್ ಬಿಯಲ್ಲಿ ಅವರು ಫಸ್ಟ್ ಇಯರ್ ಎಲ್ ಎಲ್ ಬಿನ ಅವರು ಸ್ಥಾಪಿಸಿದಂಥ ಪೀಪಲ್ಸ್ ಎಜುಕೇಷನ್ ಸೊಸೈಟಿ, ಆ ಕಾಲೇಜ್ನಲ್ಲೇ ನಾನು ಎಲ್ ಎಲ್ ಬಿ ಮಾಡಿದ್ದೀನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ನಾನು ಆ ಕಾಲೇಜ್ನಲ್ಲಿ ಓದಬೇಕಾದ್ರೆ ಅಲ್ಲಿ ತುಂಬ ಆ ಕಾಲೇಜಲ್ಲಿ ಮೊದಲನೇದಾಗಿ ಅಡ್ಮಿಷನ್ ಸಿಗಲ್ಲ. ಯಾಕೆಂದರೆ ಅದು ತುಂಬ ಫೇಮಸ್ ಕಾಲೇಜ್ ಇದೆ. ತಮಗೆ ಗೊತ್ತಿರಬೇಕು ಅಂದರೆ ಅದು ಹೈಕೋರ್ಟ್ ಆಫ್ ಬಾಂಬೆ ಏನಿದೆ ಅದ್ರ ಪಕ್ಕದ ರೋಡ್ನಲ್ಲೇ ಇದೆ. ಅದು ಒಂದು ಹಂಡ್ರೆಡ್ ಮೀಟರ್ ದೂರದಲ್ಲಿ ಇರಬಹುದು. ನಾನು ಆ ಕಾಲೇಜ್ನಲ್ಲಿ ಓದಿ ಈ ಹಂತದಲ್ಲಿ ಬಂದಿದ್ದೇನೆ ಅಂದರೆ ನಾನು ಓದಿದಂಥ ಕಾಲೇಜು ಮತ್ತು ಅಲ್ಲಿ ಪ್ರೊಫೆಸರ್ ಯಾರಿದ್ರು ನಮಗೆ ಅವರು ಅದಕ್ಕೆ ನನ್ನ ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಇಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ನಮ್ಮ ಸಹೋದರ ನ್ಯಾಯಾಧೀಶರಾಗಿರುವ ಲೋಕನಾಥ್ ಅವರೇ ಹಾಗೂ ಪ್ರೆಸಿಡೆಂಟ್ ಆಗಿರುವ ಸತೀಶ್ ಅವರೇ ಹಾಗೂ ವೈಸ್ ಪ್ರೆಸಿಡೆಂಟ್ ಆಗಿರುವ ಶ್ರೀ ಶ್ರೀನಿವಾಸಪ್ಪ ಅವರೇ ಹಾಗೂ ಕಾರ್ಯದರ್ಶಿ ಆಗಿರುವ ನಾಗೇಶ್ ಅವರೇ ಹಾಗೂ ಹಿರಿಯ ವಕೀಲರೇ ಹಾಗೂ ಕಿರಿಯ ವಕೀಲರೇ, ಈ ದಿನ ನಾವು ಅಂಬೇಡ್ಕರ್ ಅವ್ರ ಬಗ್ಗೆ.